ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಾಸಮಯ್ಯವರ ಜಯಂತಿ ಮತ್ತೆ 5ನೇ ತಾರೀಕಿಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ, ಶ್ರೀ ದೇವರ ದಾಸಮಯ್ಯ ಜಯಂತಿ. ನಾವು ಏನಂದ್ರೆ ಒಂದು ಜಯಂತಿ ಫಸ್ಟಿಗೆ ಅದರ ಕುರಿತು ಡಿಸ್ಕಷನ್ ಮಾಡ್ತೀವಿ. ಸೊ ಮೊದಲನೇ 2ನೇ ತಾರೀಕಿಯಲ್ಲಿ ನಡೆಯತಕ್ಕದ್ದು ಶ್ರೀ ದೇವರ ಒಬ್ಬರು ಮುಖ್ಯ ಭಾಷಣಕಾರರು ಯಾರು ಸಲಹೆ ಕೊಟ್ಟರೆ ನಾವು ಸಾಂಕೇತಿಕವಾಗಿ ಸರಳವಾಗಿ ಇಲ್ಲೇ ನಮ್ಮ ಕಚೇರಿಯಲ್ಲೇ ನಡೆಸ್ಕೊಂಡು ಬರ್ತಾ ಇದ್ವಿ, ಅಂತಿದ್ದೀವಿ. ಬೇರೆ ಏನಾದ್ರು ಸಲಹೆ ಇದ್ರೆ 2ನೇ ತಾರೀಕಿಗೆ, ಏಪ್ರಿಲ್ ತಿಂಗಳು 2ನೇ ತಾರೀಕಿಗೆ ದಾಸಮಯ್ಯ. ಮಹಾವೀರ ಜಯಂತಿ ಕುರಿತು ಬೇರೆ ಯಾರಾದ್ರು ಸಲಹೆ ಕೊಡೋದಿತ್ತಂದ್ರೆ ಕೊಡ್ಬೋದು. ಈಗಾಗಲೇ
ಯಾವ ಥರ ಒಂದು ಸಾಂಸ್ಕೃತಿಕವಾಗಿ ಹಿನ್ನೆಲೆ ಹೆಚ್ಚಿರಬೇಕು ಅದಕ್ಕೆ ಸಾಂಸ್ಕೃತಿಕವಾಗಿ ಮತ್ತೆ ಸಂವಿಧಾನದ ಆಶಯಗಳು ಇವತ್ತು ಏನು ಅಧೋಗತಿಗೆ ಹೋಗ್ತದೆ, ಆ ದಾರಿ ಹಾಕ್ದೇನೆ ಮುಂದಿನ ಪೀಳಿಗೆಗೆ ಆ ಸಂವಿಧಾನದ ಒಂದು ಶಾಶ್ವತವಾದ ಸಂವಿಧಾನ ಏನಿದೆ, ಆ ಸಂವಿಧಾನದ ಸಂದೇಶ ಏನಿದೆ, ಪ್ರಜಾಪ್ರಭುತ್ವ ಯಾವ ಥರ ಉಳಿಬೇಕು, ಆ ಥರ ಸಂದೇಶ ಸಾರಗಳಂತ ಯಾವುದೊಂದು ಪ್ಲಕಾರ್ಡ್ಸ್ ಮತ್ತು ಟ್ಯಾಬ್ಲೋ ಮತ್ತು ನೃತ್ಯ ಕಲೆಗಳು ಮತ್ತು ಅದಕ್ಕೆ ಪೂರಕವಾಗಿ ಮಾತಾಡುವಂಥ ಸಾಕಷ್ಟು ಜನ ಬುದ್ಧಿವಂತರು ನಮ್ಮಲ್ಲಿ ಇಲ್ಲ. ಮೈಸೂರು ಯೂನಿವರ್ಸಿಟಿಯಲ್ಲಿ ಮತ್ತು ಚಾಮರಾಜ.
ಅಂಬೇಡ್ಕರ್ ಅವರ ಜಯಂತಿನ ಯಾವ ರೀತಿ ಮಾಡಬೇಕು, ಮಾಡೋದ್ರ ಜೊತೆಗೆ ಅದ್ಭುತವಾದ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವರದೇ ಆದಂಥ ಒಂದು ವಾಚ್ಯಾಭಿವೃದ್ಧಿಯನ್ನ ತೋರ್ಪಡಿಸ್ಕೊಡ್ತಾರೆ. ಈ ಬಾರಿಯೂ ಕೂಡ ಮೊದಲನೇದಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಆಸಿಯಾಗಳ ಆಚರಣಾ ಸಮಿತಿ ಜೊತೆಗೆ ಸಂಘಟನೆ ವತಿಯಿಂದ ನಾವು ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರೇ ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಆ ಒಂದು ಅಂಬೇಡ್ಕರ್ ಜಯಂತಿಯನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಬಾರಿ 13ನೇ ತಾರೀಕು ನಮ್ಮ ಅಭಿಪ್ರಾಯ ಇದೆ. ಜೊತೆಗೆ ನನ್ನೊಂದು ಸಲಹೆ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಎಲ್ಲಾ ಗ್ರಾಮದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಅವರದೇ ಆದಂತ ಒಂದು ಚಿಂತನೆ ಆಸೆಗಳನ್ನ ಇಟ್ಕೊಂಡು ಆ ಒಂದು ಜಯಂತಿ ಮಾಡೋದ್ರಿಂದ ಆವತ್ತು ನಂಜನಗೂಡಿಗೆ ಜನ ಬರ್ತಕ್ಕಂಥದ್ದು ಸಾಧ್ಯತೆ ಕಡಿಮೆ ಜನಗಳು. ಆದ್ರಿಂದ ನಿಮ್ಮ ಸರ್ಕಾರದ ವತಿಯಿಂದ ಯಾವ ರೀತಿ ಇದೆ ಅದನ್ನ ಸರಳವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಅವರ ಆಸೆಗಳನ್ನ ಜನರಿಗೆ ಮಾಧ್ಯಮದ ಮುಖಾಂತರ, ಟಿವಿ ಮುಖಾಂತರ ತಿಳಿಸಿ. ಜೊತೆಗೆ ಇನ್ನೊಂದು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿನ ಎಲ್ಲಾ ಗ್ರಾಮದಿಂದ ಅವರು ಬದುಕ್ತಾರೆ.
ಒಂದು ಕರಪತ್ರ ಹೆಂಗ್ ಬಂದ್ರೆ ಅದೇ ರೀತಿ ಈ ಬಾರಿನೂ ಕೂಡ ಅಂಬೇಡ್ಕರ್ ಜಯಂತಿನ ಅದ್ದೂರಿಯಾಗಿ ಆಚರಣೆ ಮಾಡಿ ಅದಕ್ಕೊಂದು ಮಹತ್ವವನ್ನ ನೀಡೋದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ನಾನು ಮಾನ್ಯ ಶಾಸಕರು ಮತ್ತೆ ರಾಷ್ಟ್ರೀಯ ಹೋರಾಟ.
ಮೈಸೂರು ಜಿಲ್ಲೆಯಲ್ಲಿ ಒಂದು 7-8 ಜನ ಯುವ ಶಾಸಕರನ್ನ ಆಯ್ಕೆ ಮಾಡಿದ್ದೀವಿ, ಮಾಡಿದ್ದಾರೆ. ನಾವು ಸೇರಿ. ಅದರಿಂದ ಇದು ವರುಣ ಕ್ಷೇತ್ರ ನಂಜನಗೂಡು ಭಾಗ ಆಗಿರೋದ್ರಿಂದ ನಂಜನಗೂಡು ನಗರ ಹಲವಾರು ನಕ್ಷತ್ರಗಳು ಮಿನುಗ್ತಾ ಇದ್ದಾವೆ. ಜೊತೆಗೆ ಸಂವಿಧಾನ ಕೆಲವೇ ಕೆಲವರು ಸೊತ್ತಾಗಿಲ್ಲ, ಇಡೀ ಭಾರತದ ಸೊತ್ತು ಆಗಿದೆ. ಅದು ವಿದೇಶದಲ್ಲೂ ಸಹ ಅದಕ್ಕೆ ಹೆಚ್ಚಿನ ಮನ್ನಣೆ ಇದೆ, ಶ್ರೇಷ್ಠವಾಗಿದೆ. ಲೋಕಜ್ಞಾನಿ, ವಿಜ್ಞಾನಿ, ತತ್ವಜ್ಞಾನಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಏನೇನೆಲ್ಲ ಇದೆ ಅದನ್ನೆಲ್ಲ ಈ ನಮ್ಮ ಮುಂದಿನ ಪೀಳಿಗೆಗೆ, ಅಂದಿನ ಯುವಕರು ಇಂದಿನ ಮುದುಕರಾಗಿದ್ದೀವಿ, ಇಂದಿನ ಯುವಕರೇ ಮುಂದಿನ ಮುದುಕರಾಗ್ತಾ ಇದ್ದೀವಿ. ಅದಕ್ಕೆ ಯಾರೂ ಶಾಶ್ವತ ಇಲ್ಲ. ಅದರಿಂದ ಈ ಭಾಗದಲ್ಲಿ ನಂಜನಗೂಡು ನಗರ ಎರಡು ಭಾಗ ಆಗಿದೆ, ವರುಣ, ನಂಜನಗೂಡು. ನಮ್ಮ ಸ್ನೇಹಿತರು ಎಲ್ಲರೂ ಹೇಳಿದ ರೀತಿ ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಜಿದ್ದಿಲ್ಲ, ಎಲ್ಲರೂ ಸಹ ಆ ಸಂವಿಧಾನನ ಪಡ್ಕೊಂಡಿದ್ದೀವಿ. ಈ ಭಾಗಕ್ಕೆ ಮುಖ್ಯಮಂತ್ರಿ ಅವರನ್ನ ಕರೆಸಿ ಹಲವಾರು ಪ್ರತಿಭೆಗಳನ್ನ ಗುರುತಿಸಿ, ಈಗಾಗಲೇ ಏನು ಚಂದ್ರಲೋಕ ಹೋಗಿ ಬಂದವರೇ, ಯಾವ್ದ್ಯಾವ್ದೋ ಪತ್ರಿಕೆಯಲ್ಲಿ ಬರ್ತಾ ಇದೆಯಲ್ಲ, ಅಂಥವ್ರನ್ನೆಲ್ಲ ವಿಚಾರವಂತರು ನಮ್ಮ ದೇಶದಲ್ಲಿ, ಅದು ನಮ್ಮ ವರುಣ ನಂಜನಗೂಡಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಬೆಳೆಸಬೇಕು ಅನ್ನೋದು ನಮ್ಮ ಹಲವಾರು ದಿನದ ಕನಸು. ಈ ಕನಸನ್ನು ನನಸು ಮಾಡಬೇಕು ಅಂತ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ. ಜೈ ಜವಾನ್,
ನಿಗದಿಯಾಗಿರ್ತಾರೆ. ನಾವು ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡಬೇಕು ಅಂತಂದರೆ ದಿನಾಂಕನ ಮುಂದೂಡಿದ್ರೆ ಒಳ್ಳೆಯದು ಅನ್ನೋದು ಮೊದಲನೇ ಸಲಹೆ. ಎರಡನೇದು, ವಿದ್ಯಾರ್ಥಿಗಳಿಗೆ ಹೋದ ಸರಿ ಚರ್ಚಾ ಸ್ಪರ್ಧೆ ಮಾಡಿದ್ದು ಡಿಗ್ರಿ ವಿದ್ಯಾರ್ಥಿಗಳಿಗೆ ಇಡೀ ಮೈಸೂರು ಜಿಲ್ಲೆಯಲ್ಲಿ ಬಂದಿತ್ತು. ಈ ಸರಿ PUC ವಿದ್ಯಾರ್ಥಿಗಳಿಗೆ ಮಾಡಬೇಕು ಅನ್ನೋದು ನನ್ನ ಸಲಹೆ. ಯಾಕಂದರೆ ನಮ್ಮ ನಂಜನಗೂಡಲ್ಲಿ ತುಂಬ PU college ಇದ್ದಾವೆ. ನಮ್ಮ ನಂಜನಗೂಡು ತಾಲೂಕಲ್ಲಿ ತುಂಬ PU ಕಾಲೇಜುಗಳಿದ್ದಾವೆ. ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಆಸಕ್ತಿ ಬರಲಿ, ಭಾಗವಹಿಸಲಿ ಅನ್ನೋದು ನಮ್ಮ ಸಲಹೆ. ಆಮೇಲೆ ಜಿಲ್ಲಾ ಮಟ್ಟದ ಇನ್ನೊಂದು ಸಲಹೆ.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ತಾವೆಲ್ಲ ನಿಗದಿಪಡಿಸಿದಂತೆ ಏನು ನಿಗದಿತ ದಿನ ಕಚೇರಿಯಲ್ಲೇ ಮಾಡುವಂಥದ್ದು. ಮತ್ತೆ ಮೊನ್ನೆ ಶಾಸಕರ ಅವರ ಸಭೆಯನ್ನ, ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ಸಭೆಯನ್ನ ನಾವು ಪ್ರತ್ಯೇಕವಾಗಿ ನಂಜನಗೂಡು ತಾಲೂಕು ಡಾಕ್ಟರ್ BR Ambedkar ಯುವಕ ಸಂಘಗಳ ಒಕ್ಕೂಟ ಅದರ ಹೆಸರಿನಲ್ಲಿ ಮತ್ತೊಂದು ಶಾಸಕರು ಯಾವತ್ತು ಪೂರ್ವಭಾವಿ ಸಭೆಯನ್ನ ದಿನಾಂಕವನ್ನು ನಿಗದಿ ಮಾಡ್ತಾರೆ.
ಮತ್ತೆ ಅದಕ್ಕೆ ಪೂರಕವಾಗಿ ನಾವು ಕಳೆದ ವರ್ಷ ಯಾವ ರೀತಿ ರೂಪುರೇಷೆಯನ್ನು ಮಾಡಿ ಪ್ರತಿಯೊಂದು ಒಂದು ಪ್ರಚಾರಕ್ಕೆ ಒಂದು ಸಾರಥಿ ಅಂತ ಹೇಳಿ ಪ್ರಚಾರ ವಾಹನವನ್ನು ನಾವು ಯಾವ ರೀತಿ ಮಾಡಿದ್ವಿ, ಅದನ್ನ ಮುಂದಿನ ನಮ್ಮ ಯಾವುದು ಪೂರ್ವಭಾವಿ ಸಭೆಯಲ್ಲಿ ನಾವು ಸಂಪೂರ್ಣವಾಗಿ ನಾವು ಚರ್ಚೆ ಮಾಡಿಕೊಳ್ಳೋಣ. ಇದೇ ಐಬಿನಲ್ಲಿ ಕೇಳ್ಕೊಂಡು ಈಗ ತಾನೆ ಅವರಿಗೆ ಮಾರ್ಚ್ 5ನೇ ತಾರೀಕು ಶನಿವಾರ ಇದೆ. ಅದರಲ್ಲಿ ಆದಂಥ ಸಂದರ್ಭ ನಾವು ಪ್ರತ್ಯೇಕವಾಗಿ ಏಪ್ರಿಲ್ 5ಕ್ಕೆ, 5ನೇ ಏಪ್ರಿಲ್ 5 ಶನಿವಾರ ಆ ದಿನ ಪ್ರತ್ಯೇಕವಾಗಿ ನಾವು.
ಮಹನೀಯರ ಜಯಂತ್ಯೋತ್ಸವದ ಆಚರಣೆಯ ಬಗ್ಗೆ ಒಂದು ಪೂರ್ವ ಸಭೆಯನ್ನು ಇವತ್ತು ಕರೆಯಲಾಗಿತ್ತು. ಅದರಲ್ಲಿ Baba Saheb doctor B R. Ambedkar ಅವರು, ಬಾಬು ಜಗಜೀವನ್ ರಾಮ್ರವರು, ಮಹಾವೀರರವರು, ಹಾಗೆ ದೇವರದಾಸಯ್ಯರವರು, ಈ ನಾಲ್ಕು ಮಹನೀಯರ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಯಾವ ರೀತಿಯಾದಂಥ ಆಚರಣೆಯನ್ನು ಮಾಡಬೇಕು, ಯಾವ ರೀತಿ ಅವ್ರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅನ್ನೋದನ್ನ ಇವತ್ತು ಪೂರ್ವ ಸಭೆಯನ್ನು ಕರೆಯಲಾಗಿತ್ತು. ಅದರಂತೆ ಇವತ್ತಿನ ದಿವಸ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಅದೊಂದು ಹೊರತುಪಡಿಸಿ ಇನ್ನು ಮೂರು ಜಯಂತಿಗಳನ್ನು ಕೂಡ ನಾವು ತಾಲೂಕು ಕಚೇರಿಯಲ್ಲೇ ಆಚರಣೆಯನ್ನು ಮಾಡಿ ಅಂಬೇಡ್ಕರ್ ಅವರ ಜಯಂತಿಯನ್ನು ಮತ್ತೊಮ್ಮೆ ಒಂದು ಪೂರ್ವ ಸಭೆಯನ್ನು ಕರೆದು ಮುಂದಿನ ದಿನಗಳಲ್ಲಿ ಅದನ್ನು ಆಚರಣೆಯನ್ನು ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಅವತ್ತಿನ ದಿವಸ ಸಾಕಷ್ಟು ಜನರು ನಮ್ಮ ತಾಲೂಕಿನಾದ್ಯಂತ ಅವರವರ ಗ್ರಾಮದಲ್ಲಿ ಅವರವರ ಮನೆಗಳಲ್ಲಿ ಆಚರಣೆಯನ್ನು ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದು ಪೂರ್ವ ಸಭೆಯನ್ನು ಕರೆದು ಅರ್ಥಪೂರ್ವಕವಾಗಿ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಬಾಬು ಜಗಜೀವನ್ ರಾಮ್ರವರ ಜಯಂತ್ಯೋತ್ಸವ ಏಪ್ರಿಲ್ 5ಕ್ಕೆ ನಿಗದಿತಾಗಿರುವಂಥದ್ದು. ತಾವು ಕೂಡ ಯೋಚನೆ ಮಾಡಿ ಇನ್ನೂ ಅದ್ಧೂರಿಯಾಗಿ ನಾವು ಇನ್ನೂ ಅರ್ಥಪೂರ್ಣವಾಗಿ ನಾವು ಮಾಡ್ಬೋದು. ಬೇಕಾದ್ರೆ ಬಂದು ಒಂದ್ಸರಿ ಮಾತಾಡಿ, ಎಲ್ಲ ಸಮಾಜದ ಮುಖಂಡರು ತಾವೆಲ್ಲರೂ ಕೂಡ ಇದ್ದೀರಾ, ಬಂದು ಒಂದ್ಸರಿ ಮಾತಾಡಿ, ಕೂಡ ಮಾತಾಡಿ. ಆದರೆ ಇವತ್ತು ನಿರ್ಧಾರ ಆಗಿರೋ ಅಂಥದ್ದು ಏಪ್ರಿಲ್ 5ಕ್ಕೆ ನಾವು ಮಾಡಬೇಕು, ಅಂಬೇಡ್ಕರ್ ಭವನದಲ್ಲೇ ಮಾಡಬೇಕು ಅನ್ನೋದು ನಿರ್ಧಾರ ಆಗಿರೋಂಥದ್ದು. ಮೆರವಣಿಗೆ ನಮ್ಮ ಜೂನಿಯರ್ ಕಾಲೇಜ್ ಮೈದಾನದಿಂದ ಪ್ರಾರಂಭ ಆಗಿ ಅಂಬೇಡ್ಕರ್ ಭವನದಲ್ಲಿ ಮುಕ್ತಾಯಗೊಂಡು ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಯಾರು ಉತ್ತಮವಾದಂಥ ಅಂಕಿಅಂಶಗಳನ್ನು ತಗೊಂಡಿದ್ದಾರೆ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅನ್ನೋದು, ಅರ್ಥಪೂರ್ಣವಾಗಿ ಅಲ್ಲಿ ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಈಗ ಮುಖ್ಯ ಭಾಷಣಕಾರರ ಹೆಸರುಗಳೆಲ್ಲ ತಾವು ಕೊಟ್ಟಿದ್ದೀರಾ, ಅವರ ಅವೈಲಬಿಲಿಟಿ ಪ್ರಕಾರ ನೋಡಿಕೊಂಡು ಯಾರು ನಮಗೆ ಅವತ್ತು ಅವೈಲಬಲ್ ಇರ್ತಾರೆ ಅವ್ರನ್ನ ನಾವು ಮುಖ್ಯ ಭಾಷಣಕಾರರಾಗಿ ಆಹ್ವಾನವನ್ನು ನೀಡ್ತೇವೆ. ಹಾಗೆ ಹಾಗೆ ವಿವಿಧ ಇಲಾಖೆಯ ಎಲ್ಲ ಮುಖ್ಯಸ್ಥರುಗಳು ಇವತ್ತು ಬಂದಿದ್ದಾರೆ. ಅವರು ಕೂಡ ಈಗ ಏಪ್ರಿಲ್ 5ಕ್ಕೆ ಅಂಬೇಡ್ಕರ್ ಭವನ ಕೂಡ ಖಾಲಿ ಇರೋಂಥದ್ದು. ಅದರಿಂದ ಸಹಜವಾಗಿ ಅಲ್ಲೇ ಕಾರ್ಯಕ್ರಮ ನಡೆಯೋದ್ರಿಂದ ಯಾವ ಯಾವ ಜವಾಬ್ದಾರಿಗಳನ್ನು ತಗೊಬೇಕು ಅನ್ನೋದ್ರ ಬಗ್ಗೆ ತಹಸೀಲ್ದಾರ್ ಅವರು ಈಗ ಸೂಕ್ತ ಮಾರ್ಗದರ್ಶನವನ್ನು ಈಗ ನೀಡ್ತಾರೆ. ಅದರಂತೆ ಎಲ್ಲ ಅಧಿಕಾರಿಗಳು ಕೂಡ ಈ ನಾಲ್ಕು ಜಯಂತಿಗಳನ್ನು ಯಶಸ್ವಿಗೊಳಿಸ್ಕೊಳ್ಳಿಕ್ಕೆ ಅರ್ಥಪೂರ್ಣವಾಗಿ ಆಚರಣೆನ ಮಾಡಲಿಕ್ಕೆ ತಾವೆಲ್ಲ ಕೂಡ ಶ್ರಮಪಟ್ಟು ಕೆಲಸ ಮಾಡಬೇಕು ಅಂತ ನಾನು ಕೂಡ ಈ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಮುಂದುವರೆದಂತೆ ಈಗ ನೆಕ್ಸ್ಟು ಯಾವಾಗ ಪೂರ್ವಭಾವಿ ಸಭೆಯನ್ನು ನಾವು ಮತ್ತೊಮ್ಮೆ ಕರೀತೇವೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ತೇವೆ. ಆ ನಂತರ ಈಗಾಗಲೇ ಕರಳೆ ಚೇತನ್ ಸರ್ ಮಾತನಾಡಿದಂತೆ ನಾವು ಯಾವ ಯಾವ ರೀತಿ ಹಿಂದೆ ಹೋದ ವರ್ಷ, ಕಳೆದ ವರ್ಷ ನಾವು ಯಾವ ರೀತಿ ಆಚರಣಾ ಒಂದು ಸಮಿತಿ ಒಂದು ವೇದಿಕೆ ಮೂಲಕ ನಾವು ಮಾಡಿದ್ದೋ ಅದೇ ರೀತಿ ಈ ವರ್ಷ ಕೂಡ ಅರ್ಥಪೂರ್ಣವಾಗಿ ಮಾಡ್ತೇವೆ. ಇಲ್ಲೇ ಎಲ್ಲ ಚರ್ಚೆ ಬೇಡ, ಅಲ್ಲಿ ಪ್ರತ್ಯೇಕವಾಗಿ ಪೂರ್ವಭಾವಿ ಸಭೆ ಕರೆದಾಗ ಎಲ್ಲರೂ ಬಂದು ಭಾಗವಹಿಸ್ತಾರೆ. ಅಲ್ಲಿ ನಾವು ಮಾತನಾಡ್ತೇವೆ, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತನಾಡ್ತೇವೆ. ಇವತ್ತು ತಪ್ಪಿದ್ರೆ ನಾಳೆ ಒಂದು ಡೇಟನ್ನು ನಿಗದಿತ ಮಾಡಿ ತಹಸೀಲ್ದಾರ್ ಅವರೇ ನಾನು ತಿಳಿಸ್ತೇನೆ. ಅವರು ನಿಮ್ಮೆಲ್ಲರಿಗೂ ಇವತ್ತು ಆಹ್ವಾನ ನೀಡಿದಂಗೆ ಅವತ್ತು ಕೂಡ ಆಹ್ವಾನ ನೀಡ್ತಾರೆ. ಅದು ಕೂಡ ತಾಲೂಕು ಆಡಳಿತ ವತಿಯಿಂದನೇ ಆ ಸಭೆ ಕೂಡ ಕರೀತಾರೆ. ಆದರೆ ಕಳೆದ ನಾವು ಏನು ವೇದಿಕೆನ ನಾವು ಫಾರ್ಮ್ ಮಾಡ್ಕೊಂಡಿದ್ವಿ, ಆ ವೇದಿಕೆ ಮುಖಾಂತರ ಅದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತದೆ. ನಮ್ಮ ಎಲ್ಲ ಮಿತ್ರರು ತಾವು ಕೂಡ ಯೋಚನೆ ಮಾಡಿ ಹೇಳಿದ್ರೆ
ಯಾವ ಇನ್ವಿಟೇಷನ್ ಬೇಗನೆ ಮಾಡ್ಕೊಡ್ತೀನಿ, ಇನ್ವಿಟೇಷನ್.
ಆಯಿತು, ಅದು ಯೋಚನೆ ಮಾಡಿ ಹೇಳಿ. ಇವತ್ತು ಸಂಜೆ ಹೇಳಿದ್ರೆ ಗೊತ್ತಾಗ್ತದೆ.
ಕನ್ಫರ್ಮ್ ಮಾಡ್ತೀನಿ.
ಇಲ್ಲ ಅಂತಂದರೆ ಅವತ್ತು ಯಥಾಸ್ಥಿತಿ ಸಭೆಯಲ್ಲಿ ಬೆಳಿಗ್ಗೆನೆ ಬಂದು ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ರ, ತಮ್ಮೆಲ್ಲರೂ ಕೂಡ ವಂದನೆಗಳನ್ನ ಸಲ್ಲಿಸ್ತೇನೆ. ಈ ನಾಲ್ಕು ಕಾರ್ಯಕ್ರಮಗಳನ್ನ ಕೂಡ ಯಶಸ್ವಿಗೊಳಿಸ್ಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಬಂದು ಭಾಗವಹಿಸಿ ಅವ್ರಿಗೆ ನಮ್ಮ ಎಲ್ಲ ಮಹನೀಯರು ಕೂಡ ಗೌರವ ಸಮರ್ಪಣೆಯನ್ನು ಮಾಡಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿ, ಎಲ್ಲ ಆಚರಣಾ ಸಮಿತಿಯ ನಮ್ಮ ಅಧ್ಯಕ್ಷರು, ಸದಸ್ಯರುಗಳು, ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳು, ಪದಾಧಿಕಾರಿಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಮಾಧ್ಯಮದ ಸ್ನೇಹಿತರು, ತಮ್ಮೆಲ್ಲರೂ ಕೂಡ ವಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದಂತ ಈಗಲೇ ಕಾರ್ಮಿಕ ಇಲಾಖೆ.